ನಮ್ಮ ಯೋಧರು ಎಂತ ಧನ್ಯರು, ಯುದ್ಧ ಮಾಡಿ ಗೆದ್ದು ಬಂದು ಜಗವ ಮೆರೆದರು. ನಮ್ಮ ಸೈನಿಕರು ಎಂತ ಶೂರರು, ಪ್ರಾಣವ ಪಣಕ್ಕಿಟ್ಟು ವಿಜಯ ತಂದರು. ನಮ್ಮ ಯೋಧರು ಎಂತ ಧನ್ಯರು, ಯುದ್ಧ ಮಾಡಿ ಗೆದ್ದು ಬಂದು ಜಗವ ಮೆರೆದರು. ಜಗತ್ತದೊಳಗ ಭಾರತ ದೇಶ ಬಾಳ ಸುಂದರು, ನದಿ ವನಗಳ ಜೊಗಸಿರಿಗಳ ಮುಕ್ತಿ ಮಂದಿರೋ. ನಮ್ಮ ರೈತರು ಎಂತ ಧನ್ಯರು, ಹಗಲಿರಳು ಚಳಿ ಬಿಸಿಲು ಎನ್ನದೆ ದುಡಿವರು. ನಮ್ಮ ರೈತರು ಎಂತ ಧನ್ಯರು, ಹಗಲಿರಳು ಚಳಿ ಬಿಸಿಲು ಎನ್ನದೆ ದುಡುವರು. ವಿಜಯಪುರದಲ್ಲಿ ದುರ್ಗ ಮಾತೆ ಅವತರಿಸಿ ಬಂದರು. ಕೃಷಿಕರ ಚಿಂತನೆಗೆ ಹಾಕಿ ಜಯಕರು. ವಿಜಯಪುರದಲ್ಲಿ ದುರ್ಗ ಮಾತೆ ಅವತರಿಸಿ ಬಂದರು. ಕೃಷಿಕರ ಚಿಂತನೆಗೆ ಹಾಕಿ ಜಯಕರು. ಕೃಷಿ ವಿಜ್ಞಾನದ ಬೆಳ್ಳಿ ಗುರುಗಳು ಎಂತ ಧನ್ಯರು, ರೈತರೆಲ್ಲ ಕರೆದು ಸಮಾರಂಭ ಮಾಡರು. ನಮ್ಮ ರೈತರು ಎಂತ ಧನ್ಯರು, ಹಗಲಿರಳು ಚಳಿ ಬಿಸಿಲು ಎನ್ನದೆ ದುಡಿವರು. ನಮ್ಮ ಸೈನಿಕರು ಎಂತ ಧನ್ಯರು, ಪ್ರಾಣವ ಪಣಕ್ಕಿಟ್ಟು ವಿಜಯ ತಂದರು. ನಮಸ್ಕಾರ.